ಭಾರತದ ದಾಳಿಗೆ ನಮ್ಮ ಕುಟುಂಬವೇ ಛಿದ್ರವಾಯಿತು. ಆಪರೇಷನ್ ಸಿಂಧೂರದ ಎಫೆಕ್ಟ್ ಅನ್ನ ಉಗ್ರ ನಾಯಕ ಒಪ್ಕೊಂಡಿದ್ದಾನೆ. ಜೈಶ್ ಎ ಮೊಹಮ್ಮದ್ ಉಗ್ರ ಸಂಘಟನೆ ಕಮಾಂಡರ್ನಿಂದ ಬಹಿರಂಗ ಹೇಳಿಕೆ. ಉಗ್ರವಾದದ ಹೆಸರಿನಲ್ಲಿ ನಾವು ಪಾಕಿಸ್ತಾನಕ್ಕಾಗಿ ಏನೆಲ್ಲ ಮಾಡಿದೆವು, ಭಾರತದ ದಾಳಿಗೆ ನಮ್ಮ ಕುಟುಂಬವೇ ಛಿದ್ರವಾಗೋಯ್ತು. ಇದನ್ನ ಹೇಳಿರೋದು ಒಬ್ಬ ಉಗ್ರರ ನಾಯಕ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಸಂದರ್ಭದಲ್ಲಿ ಭಾರತ ಪಾಕಿಸ್ತಾನದಲ್ಲಿ ಅಡಗಿ ಕೂತಿದ್ದಂತ ಉಗ್ರರ ಅಡಗು ತಾಣಗಳ ಮೇಲೆ ದಾಳಿಯನ್ನ ನಡೆಸುತ್ತೆ. ಆಗ ನಮ್ಮ ಕುಟುಂಬವೇ ಛಿದ್ರವಾಗೋಯ್ತು ಅಂತ ಉಗ್ರ ನಾಯಕ ಒಪ್ಕೊಂಡಿದ್ದಾನೆ. ಜೈಶ್ ಎ ಮೊಹಮ್ಮದ್ ಉಗ್ರ ಸಂಘಟನೆ ಕಮಾಂಡರ್ ಬಹಿರಂಗ ಹೇಳಿಕೆ ಕೊಟ್ಟಿರೋದು, ಉಗ್ರವಾದದ ಹೆಸರಲ್ಲಿ ನಾವು ಪಾಕಿಸ್ತಾನಕ್ಕೆ ಏನೆಲ್ಲ ಮಾಡಿದ್ವಿ, ದಿಲ್ಲಿ, ಕಾಬೂಲ್ ಮತ್ತು ಕಂದಹಾರ್ಗಳಲ್ಲಿ ನಮ್ಮ ಹೆಸರು ಮಾರ್ಧನಿಸಿತು, ಅನ್ಯ ದೇಶಗಳ ಸರ್ಕಾರಗಳನ್ನೇ ನಾವು ನಡಗಿಸುವಂತೆ ಮಾಡಿದ್ವಿ, ಆದ್ರೆ ನಮಗೆ ಸಿಕ್ಕಿದ್ದೇನು, ನಮ್ಮ ಇಡೀ ಕುಟುಂಬವೇ ನಾಶ ಆಯಿತು. ಭಾರತದ ದಾಳಿಗೆ ನಮ್ಮ ಕುಟುಂಬನೇ ಛಿದ್ರ ಛಿದ್ರವಾಗೋಯ್ತು ಅಂತ ಉಗ್ರ ನಾಯಕ ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಜೈಶ್ ಎ ಮೊಹಮ್ಮದ್ ಉಗ್ರ ಸಂಘಟನೆ ಇದೆಯಲ್ಲ, ಆ ಸಂಘಟನೆಯ ಕಮಾಂಡರ್ ಬಹಿರಂಗ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಉಗ್ರವಾದದ ಹೆಸರಲ್ಲಿ ನಾವು ಪಾಕಿಸ್ತಾನಕ್ಕಾಗಿ ಏನೆಲ್ಲ ಮಾಡಿದ್ವಿ, ದೆಹಲಿ, ಕಾಬೂಲ್ ಮತ್ತು ಕಂದಹಾರ್ಗಳಲ್ಲಿ ನಮ್ಮ ಹೆಸರು ಮಾರ್ಧನಿಸಿತು, ಅನ್ಯ ದೇಶಗಳ ಸರ್ಕಾರಗಳನ್ನೇ ನಾವು ನಡುಗಿಸುವಂತೆ ಮಾಡಿದ್ವಿ, ಆದ್ರೆ ನಮಗೆ ಸಿಕ್ಕಿದ್ದೇನು, ನಮ್ಮ ಇಡೀ ಕುಟುಂಬ ಸರ್ವನಾಶ ಆಗೋಯ್ತು. ಇದು ಜೈಶ್ ಎ ಮೊಹಮ್ಮದ್ ಸಂಘಟನೆಯ ಉಗ್ರ ನಾಯಕ ಕೊಟ್ಟಿರುವಂತಹ ಹೇಳಿಕೆ.
ये टेररिज्म, ये दहशतगर्दी की बकवास सीने के साथ लगाए इस मुल्क की नजरियाती जुग्राफियाई सरहदों के लिए कभी हम दिल्ली से टकराए, कभी हम काबुल में टकराए, कभी हम कंधार से टकराए। सब कुछ कुर्बान करने के बाद सात मई को बहावलपुर के अंदर मौलाना मसूद अजहर की फैमिली के लोग, बहनें और बेटे और बच्चे रेजा रेजा हो गए। ये कल्यादम, ये टेररिज्म, ये दहशतगर्दी की बकवास सीने के साथ लगाए इस मुल्क की नजरियाती जुग्राफियाई सरहदों के लिए।
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್ ಸಂಪರ್ಕದಲ್ಲಿದ್ದಾರೆ. ದಿಲೀಪ್, ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಸಂದರ್ಭದಲ್ಲಿ ಏನೂ ಆಗಿಲ್ಲ ಅನ್ನೋ ನಿಟ್ಟಲ್ಲಿ ಕೊಚ್ಕೊಂಡಿದ್ದಂಥ ಪಾಕಿಸ್ತಾನ ಮತ್ತು ಉಗ್ರರು ಈಗ ತಮಗೇನಾಗಿತ್ತು ಅನ್ನೋದನ್ನ ಹೊರಗಡೆ ಹೇಳ್ಕೊಳ್ತಾ ಇದ್ದಾರೆ ಅಂತ ಕಾಣಿಸುತ್ತೆ.
ಖಂಡಿತ ರಾಮ್, ಏನಂದ್ರೆ ಕೇವಲ ಪಾಕಿಸ್ತಾನ ಮಾತ್ರ ಅಲ್ಲ, ಮತ್ತೆ ಪಾಕಿಸ್ತಾನದಲ್ಲಿದ್ದ ಭಯೋತ್ಪಾದಕರು ಮಾತ್ರ ಅಲ್ಲ, ಭಾರತದ ಎಷ್ಟೋ ರಾಜಕಾರಣಿಗಳು ಕೂಡ ಈ ಒಂದು ಆಪರೇಷನ್ ಸಿಂಧೂರಲ್ಲಿ ಎಷ್ಟು ಜನರ ಹತ್ಯೆ ಮಾಡಿದ್ರಿ, ಉಗ್ರ ಸಂಘಟನೆಗಳಿಗೆ ಎಷ್ಟು ಮಟ್ಟಿಗೆ ಪೆಟ್ಟು ನೀಡಿದ್ರಿ ಅಂತ ಕೂಡ ಪ್ರಶ್ನೆಗಳನ್ನ ಮಾಡಿದ್ರು. ಆ ಎಲ್ಲಾ ಪ್ರಶ್ನೆಗಳಿಗೆ ಭಾರತ ನಾವು ನಿಖರವಾಗಿ ಸಂಖ್ಯೆಗಳಲ್ಲಿ ಹೇಳಲು ಸಾಧ್ಯವಿಲ್ಲ ಅಂತ ಹೇಳಿತ್ತು. ಮತ್ತೆ ಅದು ಸಹಜ ಕೂಡ. ಯಾಕೆಂದ್ರೆ ಭಾರತ ಒಂದು ವಾಯುದಾಳಿ ನಡೆಸಿದಂತ ಸಂದರ್ಭದಲ್ಲಿ ಏನೊಂದು ನೆಲಮಟ್ಟದಲ್ಲಿ ಏನೊಂದು ಆಗ ಏನೊಂದು ಅನಾಹುತಗಳಾಗಿದ್ದಾವೆ, ಎಷ್ಟು ಜನರ ಹತ್ಯೆ ಮಾಡಿದ್ದಾರೆ ಅಂತ ನಿಖರವಾದ ಸಂಖ್ಯೆಗಳನ್ನ ಭಾರತದ ವಾಯುಪಡೆ ಕೊಡೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇದೀಗ ಏನೆಲ್ಲ ಅನಾಹುತಗಳಾಯ್ತು ಅನ್ನೋದನ್ನ ಖುದ್ದಾಗಿ ಭಯೋತ್ಪಾದಕರೇ ಹೇಳ್ತಾ ಇದ್ದಾರೆ, ಉಗ್ರ ನಾಯಕನ ಹೇಳ್ತಿದ್ದಾನೆ. ಅದು ಕೂಡ ಚೀರಾಟದ ಧ್ವನಿಯಲ್ಲಿ, ಆರ್ತನಾದದ ದೊರೆಯಲ್ಲಿ, ಆರ್ತನಾದದ ರೀತಿ ಒಂದ್ ರೀತಿ ಮೊರೆ ಇಡ್ತಾ ಇದ್ದಾನೆ. ಈತ ಮಾತಾಡ್ತಿರೋ ವ್ಯಕ್ತಿಯ ಹೆಸರು ಮಸೂದ್ ಇಲಿಯಾಸ್ ಕಾಶ್ಮೀರಿ ಅಂತ. ಈತ ಮೌಲಾನಾ ಮಸೂದ್ ಅಜರ್ನ ಅತ್ಯಂತ ನಿಕಟವರ್ತಿ. ಮೌಲಾನಾ ಮಸೂದ್ ಅಜರ್ನ ಒಂದು ಕುಟುಂಬ ಏನಿತ್ತು ಅದು ಬಹಾವಲ್ಪುರದಲ್ಲಿ ನೆಲೆಸಿತ್ತು. ಈ ಒಂದು ದಾಳಿನಲ್ಲಿ ಮೌಲಾನಾ ಮಸೂದ್ ಅಜರ್ ಅಪಾಯದಿಂದ ಪಾರಾದ್ರೂ ಕೂಡ ಆತನ ಪತ್ನಿ, ಆತನ ಮಕ್ಕಳು, ಆತನ ಮೊಮ್ಮಕ್ಕಳು ಸೇರಿದಂತೆ ಆತನ ಕುಟುಂಬಸ್ಥರೆಲ್ಲರನ್ನೂ ಸರ್ವನಾಶ ಆದ್ರು. ಮೇ ಏಳನೇ ತಾರೀಕು ಭಾರತ ದಾಳಿಗೆ ನಮ್ಮ ಇಡೀ ಕುಟುಂಬ ಛಿದ್ರ ಆಯ್ತು. ಆದ್ರೆ ನಾವು ಈ ಒಂದು ಭಯೋತ್ಪಾದನೆಗಾಗಿ ಏನೆಲ್ಲ ಮಾಡಿದ್ವಿ, ದಿಲ್ಲಿ ಸರ್ಕಾರ ಇರ್ಬೋದು, ಕಾಬೂಲ್ನಲ್ಲಿರೋ ಅಫ್ಘಾನಿಸ್ತಾನ್ ಸರ್ಕಾರ ಇರ್ಬೋದು, ಕಂದಹಾರ್ನಲ್ಲೂ ಕೂಡ ನಾವು ಸಾಕಷ್ಟು ಸದ್ದು ಮಾಡಿದ್ವಿ, ಪಾಕಿಸ್ತಾನಕ್ಕೆ ನಾವು ಸಪೋರ್ಟ್ ಮಾಡಿದ್ವಿ, ಆದ್ರೆ ನಮಗೆ ರಕ್ಷಣೆ ಸಿಗ್ಲಿಲ್ಲ ಅಂತ ಹೇಳ್ಬಿಟ್ಟು ಉಗ್ರ ಹೇಳ್ತಿದ್ದಾನೆ. ಏನೊಂದು ಉಗ್ರರಿಂದ ರಕ್ಷಣೆ ಸಿಗ್ತಿಲ್ಲ ಅಂತ ಭಾರತೀಯರು ಹೇಳ್ತಿದ್ರು ಈ ಮೊದಲು. ಮತ್ತೆ ಏನೊಂದು ಈ ಪಹಲ್ಗಾಮ್ ದಾಳಿ ವೇಳೆ ಕೂಡ ಉಗ್ರರಿಂದ ನಮ್ಗೆ ರಕ್ಷಣೆ ಸಿಗ್ಬೇಕಾಗಿತ್ತು ಅಂತ ನಾವೇನ್ ಆಗ್ರಹ ಮಾಡ್ತಿದ್ವಿ, ಈಗ ಇದೇ ಆಗ್ರಹನ ಉಗ್ರರು ಮಾಡಂಗಾಗಿದೆ Ram.
Yes yes exactly. Thank you Dilip ತಮ್ಮೆಲ್ಲ ಮಾಹಿತಿಗಾಗಿ.
ये टेररिज्म, ये दहशतगर्दी की बकवास सीने के साथ लगाए इस मुल्क की नजरियाती जुग्राफियाई सरहदों के लिए कभी हम दिल्ली से टकराए, कभी हम काबुल में टकराए, कभी हम कंधार से टकराए।